timesofanpnewsಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ತುಮಕೂರು ಲೋಕಸಭಾ ಕ್ಷೇತ್ರದ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಎಸ್ಎನ್ ಸ್ವಾಮಿಯವರ ಚುನಾವಣಾ ಪ್ರಚಾರಕ್ಕೆ ಪಕ್ಷದ ರಾಜ್ಯ ಕಾರ್ಯದರ್ಶಿಗಳಾದ ಶ್ರೀಮತಿ ಕೆ ಉಮಾ ಅವರು ಎಂಜಿ ರಸ್ತೆಯಲ್ಲಿ ಚಾಲನೆ ನೀಡಿ ಮಾತನಾಡಿದರು. ನಮ್ಮನ್ನಾಳುವ ಎಲ್ಲ ಬಂಡವಾಳಶಾಹಿ ಪಕ್ಷಗಳು ಇಲ್ಲಿಯವರೆಗೂ ಜನ ವಿರೋಧಿ, ರೈತ ವಿರೋಧಿ, ಕಾರ್ಮಿಕ ವಿರೋಧಿ ನೀತಿಗಳನ್ನೇ ಜಾರಿಗೆ ತರುತ್ತಲೇ ಬಂದಿವೆ. ಸಾರ್ವಜನಿಕ ಉದ್ದಿಮೆಗಳು ಮುಚ್ಚುತ್ತಿವೆ, ಉದ್ಯೋಗಗಳು ಮರೀಚಿಕೆಯಾಗುತ್ತಿವೆ. ಶ್ರೀಮಂತರು ಬಡವರ ನಡುವಿನ ಅಂತರ ಹೆಚ್ಚುತ್ತಿದೆ. ದೊಡ್ಡ ದೊಡ್ಡ ಕಾರ್ಪೊರೇಟ್ ಮನೆತನಗಳಿಗೆ, ಬಂಡವಾಳಶಾಹಿ ಪಕ್ಷಗಳಿಗೆ ತೆರಿಗೆ ವಿನಾಯಿತಿ, ತೆರಿಗೆ ಮನ್ನಾ ಮಾಡುತ್ತವೆ. ಆದರೆ ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡುತ್ತಿಲ್ಲ. ಅಭಿವೃದ್ಧಿಯ ಜಪ ಮಾಡುತ್ತಿರುವ ಕೇಂದ್ರ ಸರ್ಕಾರವು ಹಲವಾರು ಸುಳ್ಳುಗಳನ್ನು ಜನರಿಗೆ ಹೇಳುತ್ತಲೇ ಬಂದಿದೆ. ದೇಶದ ಜಿಡಿಪಿ ಪಾತಾಳಕ್ಕೆ ಕುಸಿದಿದೆ. ಇವುಗಳ ಬಗ್ಗೆ ಮಾತನಾಡದ ಈ ಪಕ್ಷಗಳು ಜಾತಿ ಧರ್ಮಗಳ ಹೆಸರಿನಲ್ಲಿ ರಾಜಕೀಯ ಮಾಡುತ್ತಿವೆ. ಆದ್ದರಿಂದ ಕುರ್ಚಿಗಾಗಿ ಆಡಳಿತ ಮಾಡುವ ಈ ಪಕ್ಷಗಳು ಜನಗಳಿಗೆ ಇಲ್ಲಿಯವರೆಗೆ ಪರ್ಯಾಯವಾಗಲು ಸಾಧ್ಯವಿಲ್ಲ. ಅದರ ಬದಲಾಗಿ ಉದ್ಯೋಗಕ್ಕಾಗಿ ಜನರು ಊರೂರುಗಳನ್ನು ಅಲೆಯುತ್ತಿದ್ದಾರೆ. ಉದ್ಯೋಗಕ್ಕಾಗಿ ಒಬ್ಬ ಯುವಕ ತನ್ನ ತಾಯಿಯನ್ನು ಸಾಕಲು ಉದ್ಯೋಗ ಅರಸಿ ಮುಂಬೈಗೆ ಹೋಗಿ ಅಲ್ಲಿಯೂ ಕೆಲಸ ಸಿಗದೆ ವಾಪಸ್ ಬರುವಾಗ ಉದ್ಯೋಗ ಸಿಗದೆ ತಾಯಿಯನ್ನು ನೋಡಿಕೊಳ್ಳಲು ಆಗುತ್ತಿಲ್ಲ ಎಂದು ಪಶ್ಚಾತ್ತಾಪದಿಂದ ನೊಂದು ಪತ್ರ ಬರೆದು, ಅಮ್ಮ ನನ್ನನ್ನು ಕ್ಷಮಿಸಿಬಿಡು ಎಂದು ಆತ್ಮಹತ್ಯೆಗೆ ಶರಣಾಗುತ್ತಾನೆ. ಇಂತಹ ಹೃದಯ ವಿದ್ರಾವಕ ಘಟನೆಗಳು ದಿನನಿತ್ಯ ನಡೆಯುತ್ತಲೇ ಬಂದಿದೆ. ಇದು ಒಂದು ಉದಾಹರಣೆ ಅಷ್ಟೇ. ಆದ್ದರಿಂದ ಜನರ ಅಂತಿಮ ವಿಮುಕ್ತಿಯು ಬಂಡವಾಳಶಾಹಿ ವ್ಯವಸ್ಥೆಯನ್ನು ಕಿತ್ತಿಸಮಾಜವಾದಿ ಕ್ರಾಂತಿಯನ್ನು ತರಬೇಕಾಗಿದೆ. ದುಡಿಯುವ ಜನತೆ ಆ ಮೂಲಭೂತ ಪರಿವರ್ತನೆಗೆ ಸಜ್ಜಾಗಬೇಕೆಂದು ಕರೆ ನೀಡಿದರು. ವರದಿ ಎಎನ್ ಪೀರ್, ತುಮಕೂರು.
ಆಶ್ವಾಸನೆ ಕೊಡ್ತು, ನಾವು ಕಪ್ಪು ಹಣನ ಸ್ವಿಸ್ ಬ್ಯಾಂಕ್ಗಳಿಂದ ತಂದು ಕೊಡ್ತೀವಿ, ವಿದೇಶಿ ಬ್ಯಾಂಕ್ಗಳಿಂದಂತಹ ಕಪ್ಪು ಹಣನ ತಂದು ಒಂದೊಂದು ಕುಟುಂಬಕ್ಕೆ ನಾವು 15 ಲಕ್ಷ ದುಡ್ಡು ಕೊಡ್ತೀವಿ ಅಂತ ಹೇಳಿದಂತ ಬಿಜೆಪಿ ಸರ್ಕಾರ ಒಂದು ಪೈಸಾ ದುಡ್ಡು ತಂದಿದೀಯಾ? ಕಪ್ಪು ಹಣದ ಬಗ್ಗೆ ಅಷ್ಟು ಮಾತಾಡಿದೀರಾ? ಆವತ್ತು ಬೆಲೆ ಏರಿಕೆ ಬಗ್ಗೆ ಮಾತಾಡಿದೀರಾ? ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದೀರಾ? ಆದ್ರೆ ಇವತ್ತು ಎಲ್ಲಿ ಹೋಗಿದೆ ಸ್ವಾಮಿ ಅದೆಲ್ಲ? ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ನೀವು ಆಶ್ವಾಸನೆ ಕೊಟ್ಟಿದ್ದೀರಾ. ಆದ್ರೆ ಉದ್ಯೋಗ ಕೊಟ್ಟ.